ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಕೆಲವೊಂದು ಐಟಮು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಮೇ ಬಿ ನಿಮ್ಗೆ ಯೂಸ್ ಆಗ್ಬೋದು. ಅದು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿ ಆಲ್ರೆಡಿ 1 ಇಯರ್ ತನಕ ಆಗಿದೆ. ಅದ್ರ ರಿವ್ಯೂ ಕೊಡ್ತೀನಿ. ನಿಮ್ಗೇನಾರ ಅದಿಷ್ಟ ಆದರೆ ದಯವಿಟ್ಟು ತೊಗೊಳ್ಳಿ, ಅದರಿಂದ ನಿಮಗೆ ತುಂಬ ಹೆಲ್ಪ್ಫುಲ್ ಇದೆ. Thank you for watching. In case ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.
ಮೊದಲಿಗೆ ನಾನು ಲ್ಯಾಡರ್ ತರಿಸ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇದು ಆಲ್ರೆಡಿ ಒಂದು 8 to 9 months ಆಗಿದೆ. ಇದು ಇಲ್ಲಿ ಒಂದು 5 ಸ್ಟೆಪ್ಸ್ ತನಕ ಇದೆ. ಇದು ಬಂದು ಲೋಡಿಂಗ್ ಕೆಪಾಸಿಟಿ ಬಂದು 150 ವೇಟ್ವರೆಗೂ ಹತ್ಬೋದು, ನೋ ಪ್ರಾಬ್ಲಮ್. ಇಲ್ಲಿ ಸಜ್ಜೆಗಳೆಲ್ಲ ಎಟ್ಟುಕ್ಸೋದೆಲ್ಲ ತುಂಬ ಹೈಟ್ ಆಗಿರೋದ್ರಿಂದ ಕ್ಲೀನಿಂಗ್ ಮಾಡೋದಂತೂ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದು ತೊಗೊಂಡೆ. ನೆಕ್ಸ್ಟು ಅಗಾರೋ ಕಂಪ್ನಿದು 800 ವೋಲ್ಟೇಜ್ದು ಒಂದು ಚಿಕ್ಕದು ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇದು. ಇದು ಚಿಕ್ಕದಾದರೂ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ನನಗೆ ಇಷ್ಟು ಸಾಕಿದು ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ನಿಮ್ಮ ಮನೇಲೂ ಸಣ್ಣ ಪುಟ್ಟ ಬಜೆಟಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ತೊಗೋಬೇಕು ಅಂದರೆ ಇದನ್ನು ತೊಗೊಳ್ಳಿ, ನಿಜವಾಗ್ಲೂ ತುಂಬ ಅನುಕೂಲ. ಇದು ಆಲ್ರೆಡಿ ತೊಗೊಂಡು ನನಗೆ 1 ಇಯರ್ ತನಕ ಆಗಿದೆ, ತುಂಬ ಹೆಲ್ಪ್ಫುಲ್ ಇದು. ನಾನು 10-10 ಡೇಸ್ಗೂ ಇಲ್ಲಿ ನಮ್ಮದು ಗ್ರೌಂಡ್ ಫ್ಲೋರ್ ಮನೆ ಆಗಿರೋದ್ರಿಂದ ಸ್ವಲ್ಪ ಡಸ್ಟ್ ಜಾಸ್ತಿ ಬರುತ್ತೆ. 10-10 ಡೇಸ್ಗೂ ನಾನು ಫುಲ್ಲು ಕ್ಲೀನ್ ಮಾಡ್ತಾಯಿದ್ರು ಇದರಲ್ಲಿ ಎಷ್ಟು ಡಸ್ಟ್ ಬರುತ್ತೆ ಅಂದರೆ ನಾವು ಹಾಸಿಗೆನೂ ಸಹ ಕ್ಲೀನ್ ಮಾಡ್ಕೊಬೇಕು.
ಹಿಂಗೆ ಮಾಡ್ತಾ ಇದ್ದೀನಿ, ಆಮೇಲೆ ಸರಿ ಮಾಡಿಲ್ಲ ಗಿರಿ ಮಾಡಿಲ್ಲ.
ಹಾಸಿಗೆ, ಸೋಫಾ ಪ್ರತಿಯೊಂದು ಕ್ಲೀನ್ ಮಾಡ್ಕೋಬೇಕು ವ್ಯಾಕ್ಯೂಮ್ ಕ್ಲೀನರಿಂದ. ಇದರಲ್ಲಿ ಸಣ್ಣ ಸಣ್ಣ ಡಸ್ಟ್ ಪಾರ್ಟಿಕಲ್ಸ್ ಇರುತ್ತೆ, ನಮಗೆ ಕಾಣಿಸ್ದೇ ಇರುವಂತಹ ಒಂದು ಸಣ್ಣ ಸಣ್ಣ ಕ್ರಿಮಿಕೀಟಗಳೆಲ್ಲ ಇರುತ್ತೆ ಇದರಲ್ಲಿ. ಇದನ್ನು ನಾವು ನೀಟಾಗಿ ವ್ಯಾಕ್ಯೂಮ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಹೋಗ್ತೀನಿ. ನಾನು ಪ್ರತಿ ಸಲ ಅಷ್ಟೇ ಒಂದು 10-10 ಡೇಸ್ಗೂ ನಾನು ಬೆಡ್ಶೀಟೆಲ್ಲ ತೆಗಿಬೇಕಾದ್ರೆ ಇದನ್ನೆಲ್ಲ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಇದು ಹೇಗೆ ಕ್ಲೀನ್ ಮಾಡುತ್ತೆ ಅಂತ ನೋಡ್ಕೊಂಬನ್ನಿ. ಆ್ಯಕ್ಚುಲಿ ಹಾಸಿಗೆ ಎಲ್ಲ ಕ್ಲೀನ್ ಮಾಡೋದ್ರಿಂದ ನಮಗೆ ಸಣ್ಣ ಸಣ್ಣದು ಮಸ್ಕಿಟೋಸ್ಗಳಿರುತ್ತೆ, ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ಅದೆಲ್ಲ ನಮಗೆ ಈ ವ್ಯಾಕ್ಯೂಮ್ ಕ್ಲೀನರಿಂದ ಬಂದ್ಬಿಡುತ್ತೆ. ಇದು 800 ವೋಲ್ಟೇಜ್ ಇರೋದ್ರಿಂದ ಇದು ತುಂಬ ಜೋರಾಗಿ ಸೌಂಡ್ ಬರುತ್ತೆ. ಜೋರಾಗಿ ಸೌಂಡ್ ಬಂದರೂ ಅದ್ರ ಕೆಲಸ ಮಾತ್ರ ತುಂಬ ಚೆನ್ನಾಗೇ ಮಾಡುತ್ತೆ. ಫೈನಲಾಗಿ ಇದರಲ್ಲಿ ಎಷ್ಟು ಡಸ್ಟ್ ಬಂತು, ಇಷ್ಟು ನೀಟಾಗಿ ಎಷ್ಟು ಮೇಂಟೈನ್ ಮಾಡ್ತಾಯಿದ್ರು ಎಷ್ಟು ಡಸ್ಟ್ ಬರುತ್ತೆ ಅನ್ನೋದು ನಾನು ತೋರಿಸ್ತೀನಿ ನಿಮಗೆ. ಸೊ ಇದು ಇಟ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಹಾಗೆ ಕಾರ್ ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಅದೇ ಇದರಲ್ಲಿ ಬೆಡ್ಡಲ್ಲಿ ಕುಷನ್ ಇತ್ತಲ್ಲ, ಸೊ ಕುಷನ್ದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ.
ಇದು ಬಟ್ಟೆಲಿ ಒರೆಸೋದ್ರಿಂದ ಹಾಸಿಗೆ ಬಟ್ಟೆ ಸೋಪಿನ ನೀರು ಮಾಡ್ಕೊಂಡು ಒರೆಸೋದು ಇದೆಲ್ಲ ಸುಮ್ಮನೆ ಆದರೆ ವೆಟ್ ಆಗ್ತಿದ್ದಂಗೆ ಅದರಲ್ಲಿ ಇನ್ನೂ ಫಂಗಸ್ಗಳು ಜಾಸ್ತಿ ಬರುತ್ತೆ. ನಾವು ವೆಟ್ ಮಾಡೋದಕ್ಕಿಂತ ಈ ಥರ ವ್ಯಾಕ್ಯೂಮಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಎಲ್ಲ ಡಸ್ಟು ಈಚೆ ಬಂದ್ಬಿಡುತ್ತೆ. ಇದು ಮಲ್ಟಿ ಪರ್ಪಸ್ ಆಗು ಯೂಸ್ ಮಾಡ್ಬೋದು, ಮನೆಗೂ ಯೂಸ್ ಮಾಡ್ಕೋಬೋದು ಆ್ಯಂಡ್ ಕಾರ್ಗೂ ಯೂಸ್ ಮಾಡ್ಕೊಬೋದು ಆರಾಮಾಗಿ. ಇದಕ್ಕೊಂದು ಚಿಕ್ಕದು ಬ್ರಷ್ ಕೊಟ್ಟಿರ್ತಾರೆ, ಅದರಿಂದ ನಾವು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಡೋರ್ ಮ್ಯಾಟ್ಗಳೆಲ್ಲ ಮನೇಲಿ ಮ್ಯಾಟ್ಗಳಿರೋದ್ರಿಂದ ಅದನ್ನು ವಾಶ್ ಮಾಡ್ತಾಯಿದ್ರೆ ಪದೇ ಪದೇ ಹಾಳಾಗುತ್ತೆ. ಸೊ ಅದನ್ನು ಈ ಥರ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಒದ್ರದಾಗ ಎಷ್ಟು ಧೂಳು ಬರುತ್ತೆ, ಈ ಥರ ಒಂದು 10 ಡೇಸು ಒಂದು ಸತಿ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡಾಗ ನಮಗೆ ನೀಟಾಗಿ ಅದರಲ್ಲಿರೋ ಡಸ್ಟೆಲ್ಲ ಬರುತ್ತೆ. ಆ್ಯಂಡ್ ನೋಡಿ, ಇದರಲ್ಲೆಲ್ಲ ಸಣ್ಣ ಸಣ್ಣ ಪಾರ್ಟಿಕಲ್ಸು, ಕೂದಲುಗಳಂತೂ ಯಪ್ಪ ಎಲ್ಲೆಲ್ಲೂ ಕೂದಲಿರುತ್ತೆ. ಇದರಲ್ಲೆಲ್ಲ ನಮಗೆ ಕೂದಲೆಲ್ಲ ಸಿಕ್ಕಾಕೊಂಡಿರುತ್ತೆ, ಅದು ನೀಟಾಗಿ ಎಲ್ಲ ತೆಗಿಬೋದು ಇದನ್ನು. ಆ್ಯಂಡ್ ಡಸ್ಟ್ ನೋಡಿ ಎಷ್ಟಿದೆ, ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ.
ನೆಕ್ಸ್ಟ್ ಬ್ಯಾಕ್ಗ್ರೌಂಡ್ ನಿಮ್ಮಪ್ಪನ ಟವಲು ಎಲ್ಲ ವಿಡಿಯೋದಲ್ಲೂ ಬರಲಿಲ್ಲ ಅಂದರೆ ಆಗೋದೇ ಇಲ್ಲ.
ಅದು ನಿಜವಾಗ್ಲೂ ಬಟ್ಟೆಲಿ ಕ್ಲೀನ್ ಮಾಡಿದ್ರು ಅಷ್ಟೊಂದು ಡಸ್ಟ್ ಬರಲ್ಲ. ನನಗಂತೂ ಇದು ತೊಗೊಂಡಾಗಿಂದ ತುಂಬಾ ಹೆಲ್ಪ್ಫುಲ್ ಆಗಿದೆ.
ಹಿಂದೆ ಬ್ಲರ್ ಮಾಡ್ಬೋದಾ?
ಲೈಕ್ ಈ ಡಸ್ಟಿಗೆ ತುಂಬ ಸ್ನೀಸಿಂಗ್ ಆಗೋದು, ತುಂಬ ಸಿಕ್ಕಾಪಟ್ಟೆ ಸ್ನೀಸಿಂಗ್ ಆಗುತ್ತೆ, ಆಮೇಲೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಹೆಲ್ತ್ ಅಪ್ಸೆಟ್ ಆಗುತ್ತೆ, ಏಂತಕ್ಕೆ ಆಗ್ತಾಯಿದೆ ಅಂತ ಗೊತ್ತಾಗಲ್ಲ. ಆಗಾಗ ನಾವು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅಷ್ಟೊಂದು ಗಲೀಜು ಕಾಣೋದಿಲ್ಲ. ಪ್ರತಿ ಬಾರಿ ಕ್ಲೀನ್ ಮಾಡ್ಬೇಕಾದ್ರೂ ಈ ಥರ ಮಾಡ್ಕೊಂಡು ಹಿಂಗೆಲ್ಲ ಮಾಡಿದ್ರೆ ದೊಡ್ಡ ದೊಡ್ಡ ಕಾರ್ಪೆಟ್ಗಳಿದ್ರಂತೂ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆ್ಯಕ್ಚುಲಿ ವ್ಯಾಕ್ಯೂಮ್ ಕ್ಲೀನರ್ ತೊಗೊತೀವಿ ಅಂದರೆ ಕನಿಷ್ಠ ಪಕ್ಷ ಅಂದ್ರೂ ಒಳ್ಳೆ ಕ್ವಾಲಿಟಿ ವ್ಯಾಕ್ಯೂಮ್ ಕ್ಲೀನರ್ ತೊಗೊತೀವಿ ಅಂದರೆ it cost around 25,000 to 30,000. ಇದು ಒಂದು 1500 ಚೇಂಜ್ ಸಮಥಿಂಗು ಫ್ಲಿಪ್ಕಾರ್ಟಲ್ಲಿ. ನಿಮ್ಗೆ ಬೇಕು ಅಂದರೆ ಇದ್ರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಇದೆಲ್ಲ ಆದಮೇಲೆ ಫೈನಲಾಗಿ ಎಷ್ಟು ಡಸ್ಟ್ ಬರುತ್ತೆ ಅಂತ ತೋರಿಸ್ತೀನಿ, ನೀವೇ ನೋಡಿ.
ಇದಕ್ಕೊಂದು ದೊಡ್ಡ ಪೈಪ್ ಕೂಡ ಕೊಟ್ಟಿರ್ತಾರೆ, ಬೇಕಾದ್ರೆ ಹಾಗೆ ಕ್ಲೀನ್ ಮಾಡ್ಕೊಬೋದು. ಇನ್ನೊಂದು ಸ್ವಲ್ಪ ನಮಗೆ ಉದ್ದದಕ್ಕೆ ಪೈಪ್ ಬೇಕು ಅಂದರೆ ಆ ಪೈಪ್ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಆದರೆ ಇದೆಲ್ಲ ಮನೆ ಒರೆಸೋದಕ್ಕೆಲ್ಲ ಯೂಸ್ ಆಗಲ್ಲ. ಜಸ್ಟ್ ಸಣ್ಣ ಪುಟ್ಟ ಸೋಫಾ, ಮ್ಯಾಟು ಈ ಥರ ಎಲ್ಲ, ಹಾಸಿಗೆ ಈ ಥರ ಎಲ್ಲ ಆರಾಮಾಗಿ ಈಸಿಯಾಗೆ ನಾವು ಕ್ಲೀನ್ ಮಾಡ್ಕೋತಾ ಹೋಗ್ಬೋದು.
ಇದು ಹಿಂಗೆ ಓಪನ್ ಮಾಡಿದ್ರೆ ಈ ಪಾರ್ಟ್ ಹಿಂಗೆ ಬಂದ್ಬಿಡುತ್ತೆ.
ನೋಡಿ ಎಷ್ಟು ಧೂಳು ಇದೆ. ಆ್ಯಕ್ಚುಲಿ ಹಿಂಗೆ ರಿಮೂವಬಲು, ಹಿಂಗೆ ಓಪನ್ ಮಾಡಿದ್ರೆ
ಸೊ ಇದನ್ನು ಇಲ್ಲೇ ಬಿಡೋಣ. ಇದರಲ್ಲಿ ಎಷ್ಟು ಡಸ್ಟ್ ಇರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಅದು ಆ್ಯಕ್ಚುಲಿ ನಾನು ಇಲ್ಲೇ ಹಾಲಲ್ಲೇ ಎಲ್ಲ ಕ್ಲೀನ್ ಮಾಡಿದ್ರೆ ತಿರ್ಗಾ ಡಸ್ಟೆಲ್ಲ ಮನೆಯೆಲ್ಲ ಸ್ಪ್ರೆಡ್ ಆಗುತ್ತೆ.
ಎಷ್ಟು ಡಸ್ಟ್ ಬರುತ್ತೆ ಅಂದರೆ
ಸೊ ಅದಕ್ಕೆ ನಾನು ಅದಕ್ಕೆ ವೈಟ್ ಪೇಪರ್ ಹಾಕ್ಬಿಟ್ಟು ಅದನ್ನು ಡಸ್ಟ್ ಎಷ್ಟು ಬಂದಿದೆ ಅಂತ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನಮ್ಮ ಕಣ್ಮುಂದೆ ಕ್ಲೀನಾಗೇ ಇರುತ್ತೆ, ಬಟ್ ಇಷ್ಟೊಂದು ಡಸ್ಟ್ ಇರುತ್ತಾ ಅಂತ ಅನಿಸುತ್ತೆ. 10-10 ಡೇಸ್ಗೆ ಕ್ಲೀನ್ ಮಾಡ್ಕೊಂಡ್ರೆ ಇಷ್ಟು, ಏನಾರ 1 ಮಂತ್ ಆ ಥರ ಒಂದು ಸತಿ ಹಿಂಗೆ ಕ್ಲೀನ್ ಮಾಡಿದ್ರೆ ಇನ್ನು ಹೆಂಗಾಗ್ಬೋದು. ಅದ್ರ ಧೂಳು ಹಂಗೆ ಫುಲ್ಲು ಹಾರ್ತಾ ಇದೆ, ಹಂಗೇನೆ ಫುಲ್ಲು.
ನಿನ್ನ ಮೂಗುಗೆಲ್ಲ ಬರ್ತಿದೆ. ಫೋಟೋ ಹೊಡ್ದಾ?
ಹ್ಞೂ.
ಇದೇ ತಮ್ಮನೇಲಕ್ಕೆ ಬರುತ್ತೆ. ನೋಡಿ ಎಷ್ಟು ಧೂಳಿದೆ. ಆ್ಯಕ್ಚುಲಿ ಇನ್ನೂ ಧೂಳು ಬರ್ತಿತ್ತೇನೋ ಕ್ಲೀನ್ ಮಾಡಿದರೆ. ಈಗ ಸದ್ಯಕ್ಕೆ ಆ ಹಾಸಿಗೆಲ್ಲ ಇಷ್ಟ ನನಗೆ ಹಾಸಿಗೆ, ಸೋಫಾ, ಮ್ಯಾಟು ಎಲ್ಲ. ನಮ್ಮ ಮನೆಗಂತೂ ಇದು ದೇವರು ಕೊಟ್ಟ ವರ. ನೋಡಿ ಒಳಗಡೆ ಇದಿರುತ್ತೆ, ಇದನ್ನು ಕ್ಲೀನ್ ಮಾಡ್ಕೊ.
ದೋಸೆ ಮತ್ತೆ.
ಅಯ್ಯೋ
ಯಾಕಮ್ಮ ಅಯ್ಯೋ?
ಅಯ್ಯೋ ಅಂತ.
ಹ್ಞೂ.
ಹಾಗೆ ಒಂದು ಸ್ಪಿನ್ನಿಂಗ್ ಮಾಪ್ ತೊಗೊಂಡಿದ್ದೆ. ಇದು ಕೂಡ ತುಂಬ ಹೆಲ್ಪ್ಫುಲ್ಲು, ಮನೆ ಒರೆಸೋದಕ್ಕೆಲ್ಲ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೆ ಅಂದ್ಕೊತೀನಿ. ಸೊ ಇದಿದ್ದರೆ ಮಾತ್ರ ನಿಜವಾಗ್ಲೂ ಮನೆ ಒರೆಸೋಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಮಕ್ಳಿಗೆಲ್ಲ ಮಕ್ಕಳೇ ಒರೆಸ್ಕೊಂಡ್ಬಿಡ್ತಾರೆ, ಇದು ಹಿಂಡೋದು ಇಲ್ಲ, ಏನೂ ಇಲ್ಲ. ಇದು ಒನ್ ಇಯರ್ ಆಯಿತು. 2 ಮಾಪ್ ಕೊಟ್ಟಿರ್ತಾರೆ, ಒಂದೇ ಇನ್ನೂ ಯೂಸ್ ಮಾಡಿರೋದು, ಇನ್ನೊಂದು ಎತ್ತಿಟ್ಟಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.